10 ಕುಟುಂಬಗಳನ್ನು ಸ್ಥಳಾಂತರ ಮಾಡ್ತಾ ಇದ್ವಿ.
ಸೇತುವೆಗಳು ಸಂಪೂರ್ಣ ಜಲಾವೃತಿಯಾಗಿರುವಂಥದ್ದು. ಅದೇ
ಇದು ಭಾರಿ ಮಳೆ ಕಾರಣದಿಂದ ಬಾಳೆಹೊನ್ನೂರು ಮತ್ತು ಇಲ್ಲಿ ಮಾಗುಂಡಿ ಭದ್ರಾ ಹೊಳೆ ನೀರು ಊರೊಳಗಡೆ ಬರ್ತಾ ಇದೆ. ಈ ಕಾರಣದಿಂದ ಬಿ ಕಣ್ಮೂರಲ್ಲಿ ಸೇತುವೆ ಕೆಳಭಾಗದಲ್ಲಿ ಬಾಳೆಹೊನ್ನೂರಲ್ಲಿ ಅಲ್ಲೊಂದು 10 ಕುಟುಂಬಗಳನ್ನು ಸ್ಥಳಾಂತರ ಮಾಡ್ತಾ ಇದ್ವಿ. ಕಾಳಜಿ ಕೇಂದ್ರವನ್ನು ನಾವು ತೆರೆದಿದ್ದೀವಿ. ಮಾಗುಂಡಿ, ಮಾಲ್ಗೋಡು ಇಲ್ಲಿ ಕೂಡ 2-3 ಮನೆ ಹಾನಿಯಾಗಿದೆ. ಅವರು ಕೂಡ ಸಂಬಂಧಿಕರ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಆದರೂ ನಾವು ಕಾಳಜಿ ಕೇಂದ್ರವನ್ನು ಮಾಡಿದ್ವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಅವ್ರಿಗೆಲ್ಲ ಅಲ್ಲಿ ನಾವು ವ್ಯವಸ್ಥೆ ಮಾಡಿ 1-2-3 ದಿವಸ ಈ ರೆಡ್ ಅಲರ್ಟ್ ಇರೋದ್ರಿಂದ ಅವ್ರಿಗೊಂದು ವ್ಯವಸ್ಥೆ ಮಾಡಿದ್ವಿ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನಾವೆಲ್ಲ ಮಾಧ್ಯಮದ ಮುಖಾಂತರ ಪ್ರಚಾರ ಮಾಡ್ತೀವಿ.
ಓಕೆ ಮೇಡಮ್, ಇದೇನಂದ್ರೆ ಕಳಸ, ಹೊರನಾಡು, ಕುದುರೆಮುಖ ಸೇರಿದಂತೆ ಹಲವಾರು ಗ್ರಾಮಗಳಿಗೆ ಅದೇ ರೀತಿ ಹಲವಾರು ಸಂಪರ್ಕ ಕಲ್ಪಿಸುವಂಥ ರಸ್ತೆ ಇದಾಗಿರುತ್ತೆ. ಇದು ಮಹಲ್ಗೋಡ್ ಸೇತುವೆ. ಇದು ಪ್ರತಿ ವರ್ಷದ ಮಳೆಯಿಂದಾಗಿ ಇದು ಸರ್ವೇ ಸಾಮಾನ್ಯವಾಗಿದೆ ಮೇಡಮ್. ಇದ್ರ ವಿಚಾರವಾಗಿ ಏನು ಹೇಳಕ್ ಬಯಸ್ತೀರಾ?
ಅದು ರಸ್ತೆಗಳು ಪ್ರತಿ ವರ್ಷವೂ ಹಾನಿಯಾಗೋದ್ರಿಂದ ಸರ್ಕಾರದ ಗಮನಕ್ಕಿದೆ. ಅದು ಸರ್ಕಾರದ ಮಟ್ಟದಲ್ಲಿ ಒಂದು ತೀರ್ಮಾನ ತಗೊಂಡ್ರೆ ನಮ್ಮಲ್ಲಿ ಫ್ಲಡ್ಡಿಂದ ಸ್ವಲ್ಪ ಸ್ವಲ್ಪ ಹಣ ಬರುತ್ತೆ. ಇದು ರೋಡು ರಸ್ತೆ ಡ್ಯಾಮೇಜು ಹಳ್ಳ ಅದು ಎಲ್ಲದು ಅಂತಂದರೆ ಸಾಕಷ್ಟು ಹಣ ಬೇಕು.
ಹೌದು.
ಅದಕ್ಕೆ PWD ಇಲಾಖೆಯಿಂದ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಲ್ಲಿ ಅವರಿಂದ ದುಡ್ಡು ಸಾಕಷ್ಟು ಇದಕ್ಕೆ ಮೀಸಲಿಟ್ಟು ಇದನ್ನು ಬೇಗ ಮಾಡಿಸ್ಕೊಡುವಂಥ ವ್ಯವಸ್ಥೆ ಮಾಡ್ಬೋದು, ಜಿಲ್ಲಾಧಿಕಾರಿಗಳ ಮುಖಾಂತರ ಮಾಡ್ಬೋದು.
ಕಾಫಿನಾಡು ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆ ಬಿಟ್ಟು ಬಿಡದೆ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತ. ಮಹಲ್ಗೋಡು ಕಿರುಸೇತುವೆ ಸಂಪೂರ್ಣ ಜಲಾವೃತಿಯಾಗಿದ್ದು, ಅದೇ ರೀತಿ ಹೂಗೆರೆ ಸೇತುವೆಯು ಸಂಪೂರ್ಣ ಜಲಾವೃತಿಯಾಗಿದೆ. ಅದೇ ರೀತಿ N.R ಪುರ ತಾಲೂಕಿನ ತಹಶೀಲ್ದಾರ್ ಮಾಗುಂಡಿ ಗ್ರಾಮಕ್ಕೆ ಆಗಮಿಸಿದರು. ಮಾಗುಂಡಿ ಗ್ರಾಮದ ಸ್ಥಿತಿಗತಿಯನ್ನು ಆಲಿಸಿದ ತಹಶೀಲ್ದಾರ್ ಮಹಲ್ಗೋಡಿನ ವಿಕ್ಟರ್ ಮ್ಯಾನೇಜರ್ಸ್ ಮನೆಗೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಯನ್ನು ಆಲಿಸಿದರು.
2019.
ಇನ್ನೊಂದು 4 ದಿವಸ ಹೈ ಮಳೆ ಇದೆ ಅಂತ ಅಲರ್ಟ್ ಇದೆ.
ರೆಡ್ ಅಲರ್ಟ್ ಇದೆ ಚಿಕ್ಕಮಗಳೂರು ಜಿಲ್ಲೆ.
ಸ್ವಲ್ಪ ಹುಷಾರಾಗಿರ್ಬೇಕು. ಆಯ್ತು, ಆಯ್ತಾ?
ನೈಟ್ ಮಾತ್ರ ಶಿಫ್ಟ್ ಆಗಿ, ಡೇ ರೆಗ್ಯುಲರ್ ಇದ್ರೆ ಹೆಂಗಿದ್ರೆ ಹತ್ತದು ಗಿತ್ತದು ಎಲ್ಲ ಗೊತ್ತಾಗತ್ತೆ. ನೀರು ಏನೋ ಮಾಡ್ಬೋದು. ಈಗ ಸಂಜೆ ತನಕ ಇರ್ಬೋದು. ನೀವು ನೈಟ್ ಅಕಸ್ಮಾತ್ ಎಲ್ಲ ಭಾಳ ಹೆವಿ ಮಳೆ ಆಗ್ಬಿಡ್ತು ಅಂದ್ರೆ ಅಂತ ಮಾಡೋದು.
ಇಲ್ಲ ಇಲ್ಲ, ನಿಲ್ಲಲ್ಲ.
ಹಾ, ಹಂಗೆ ಅದಕ್ಕೆ.
ಯಾಕಂದ್ರೆ ನಮಗೆ ಅದು ಈಗ ಮೂರನೇ ವರ್ಷದಲ್ಲಿ ಅನುಭವ ಆಗಿದೆ.
ಹಾ.
ಹೌದು, ಅದಕ್ಕೋಸ್ಕರ ಈಗ ಬೆಳಿಗ್ಗೆನೂ ಅದೇ ಥರ ನೀರು.
ಅದಕ್ಕೆ 3 ದಿವಸ ಹೈ ಅಲರ್ಟ್ ಇದೆ, ಜಾಸ್ತಿ ಮಳೆ ಆಗೋ ಸಂಭವ ಇದೆ.
ಹ್ಞೂ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ ಕರ್ನಾಟಕವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.